ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಈ ದಿನ ಆರ್ಥಿಕ ಸಮಸ್ಯೆಗಳಿಗೆ ಸಂಬಂಧಿಸಿದ ಹಾಗೆ ಸುಲಭ ಮಾರ್ಗದಲ್ಲಿ ನಮಗಿರ್ತಕ್ಕಂತಹ ಸಮಸ್ಯೆಗಳಿಂದ ಹೊರಬರಲು ಅಂದುಕೊಂಡಂತಹ ಕಾರ್ಯಗಳು ಸಕಾಲಕ್ಕೆ ಪೂರ್ಣವಾಗದೇ ಇದ್ದಾಗ ಅರ್ಧಕ್ಕೆ ನಿಂತು ಹೋಗಿರ್ತಕ್ಕಂತಹ ಕೆಲಸ ಕಾರ್ಯಗಳು ಅವುಗಳು ಸಹ ನಾವು ಅಂದುಕೊಂಡಂತಹ ಸಮಯದಲ್ಲಿ ಪೂರ್ಣಗೊಳ್ಳೋದಕ್ಕೆ, ಹಾಗೆ ಮನೆಯಲ್ಲಿ ಅನೇಕ ದಿನಗಳಿಂದ ಆರ್ಥಿಕ ಸಮಸ್ಯೆಗಳು, ಹಣಕಾಸಿನ ವಿಚಾರದಲ್ಲಿ ಎಷ್ಟೇ ಹಣವನ್ನು ಸಂಪಾದನೆ ಮಾಡಿದರೂ ಸಹ ಹಣ ಎಂಬುದು ಮನೆಯಲ್ಲಿ ನಿಲ್ತಾ ಇರಲ್ಲ. ಬರುವ ಮಾರ್ಗಗಳಿಂತಲೂ ಹೆಚ್ಚಾಗಿ ಹಣ ಖರ್ಚಾಗುವಂತಹ ಮಾರ್ಗಗಳೇ ಹೆಚ್ಚಾಗಿರುತ್ತೆ. ನಾವು ಈ ರೀತಿಯ ಒಂದು ಸಮಸ್ಯೆಗಳು ಬರುತ್ತದೆ ಎಂದು ಊಹಿಸಿರೋದಿಲ್ಲ. ಆಕಸ್ಮಿಕವಾಗಿ ಕೆಲವೊಂದು ಖರ್ಚಿನ ಮಾರ್ಗಗಳು ತಾವು ತಾನಾಗಿಯೇ ಬಂದುಬಿಡುತ್ತೆ. ಹಾಗೆ ಇಂದಿನ ಈ ಸಂಚಿಕೆಯಲ್ಲಿ ನಮಗೆ ಮನೆಯಲ್ಲೇ ಸಿಗುವಂತಹ ಕೆಲವು ಸರಳ ವಸ್ತುಗಳಿಂದ ಈಗ ನಾನು ತಿಳಿಸಿದಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಅನೇಕರು ಕೇಳುತ್ತಾರೆ, ತುಂಬ ಸರಳ ಪದ್ಧತಿಯಲ್ಲಿ ತೋರಿಸುತ್ತಿದ್ದೀರಾ, ಇವುಗಳು ಕಾರ್ಯರೂಪಕ್ಕೆ ಬರುತ್ತವೆಯೇ ಎಂದು. ವೀಕ್ಷಕರೇ, ನಾವು ತಂತ್ರಗಳಲ್ಲಿ ಬಳಸುವಂತಹ ಪದಾರ್ಥಗಳು ಹಾಗೆ ಪ್ರಾಕೃತಿಕ ಶಕ್ತಿ, ನಾವು ತಂತ್ರವನ್ನು ಮಾಡುವಂತಹ ಸಮಯ, ಇವುಗಳನ್ನು ಏಕಾಗ್ರತೆಯಿಂದ ಪ್ರಯತ್ನಪೂರ್ವಕವಾಗಿ ನಂಬಿಕೆಯಿಂದ ನಾವು ಮಾಡುತ್ತಾ ಬಂದಲ್ಲಿ ಖಂಡಿತವಾಗಿಯೂ ಸಹ ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಈ ಒಂದು ಉಪಾಯವನ್ನು ಶುಕ್ರವಾರದ ಸಂಜೆ 6ರಿಂದ ರಾತ್ರಿ 9 ಗಂಟೆಯ ಒಳಗಾಗಿ ಪ್ರಯೋಗಿಸಬಹುದು. ಬಹಳ ಸರಳವಾದದ್ದು. ಇದರಲ್ಲಿ ಬಳಸುತ್ತಿರುವಂತಹ ಪ್ರತಿಯೊಂದು ವಸ್ತುಗಳು ನಿಮ್ಮ ಮನೆಯಲ್ಲೇ ಸಿಗುವಂತಹ ಸರಳ ವಸ್ತುಗಳಾಗಿರುತ್ತವೆ.
ಇಂದಿನ ಈ ಉಪಾಯವನ್ನು ಮಾಡಲು ನಮಗೆ ಬೇಕಾಗಿರತಕ್ಕಂತಹ ವಸ್ತುಗಳೆಂದರೆ ಸ್ವಲ್ಪ ಮಟ್ಟಿಗೆ ಕೊತ್ತಂಬರಿ ಬೀಜ, ಅಂದರೆ ಧನಿಯಾ ಎಂದು ಕರೆಯುತ್ತಾರೆ, ಹಾಗೆ ಸ್ವಲ್ಪ ಮಟ್ಟಿಗೆ ಹೆಸರು ಕಾಳು, ಒಂದು ಗಾಜಿನ ಪಾತ್ರೆ, ಹಾಗೆ ಪಚ್ಚಕರ್ಪೂರ. ಈ ಉಪಾಯವನ್ನು ಮಾಡುವ ಮೊದಲು ನೀವು ಶುಕ್ರವಾರದ ಸಂಜೆ ಪ್ರತಿನಿತ್ಯ ಮಾಡುವಂತಹ ಪೂಜಾ ವಿಧಾನದಲ್ಲಿ ಇದನ್ನೂ ಸಹ ಪ್ರಯತ್ನಿಸಬಹುದು. ಬಹಳ ಸರಳವಾಗಿರುತ್ತವೆ. ನಾವು ಈಗಾಗಲೇ ನಮ್ಮ ಚಾನೆಲ್ನಲ್ಲಿ ಸರಳ ಮಾದರಿಯಲ್ಲಿರ್ತಕ್ಕಂತಹ ಅನೇಕ ರೆಮಿಡೀಸ್, ನಿಮ್ಮ ಸಮಸ್ಯೆಗೆ ಸಂಬಂಧಿಸಿದಂತಹ ಪರಿಹಾರ ಮಾರ್ಗಗಳನ್ನು ಈಗಾಗಲೇ ತೋರಿಸಿದ್ದೇನೆ. ಗುರುಗಳೇ, ಈ ಮೊದಲೇ ನಾನು ನೀವು ತಿಳಿಸಿದಂತಹ ಒಂದು ಉಪಾಯವನ್ನು ಮಾಡುತ್ತಿದ್ದೇನೆ. ಶುಕ್ರವಾರದಂದು ಅದರ ಜೊತೆಯಲ್ಲಿ ಇದನ್ನೂ ಸಹ ಮಾಡಬಹುದೇ ಎಂದರೆ ಖಂಡಿತವಾಗಿಯೂ ಮಾಡಬಹುದು. ಶುಕ್ರವಾರದ ಸಂಜೆ 6ರ ನಂತರ ರಾತ್ರಿ 9 ಗಂಟೆಯ ಒಳಗಾಗಿ ಒಂದು ಗಾಜಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಗಾಜಿನ ಪಾತ್ರೆಯಲ್ಲಿ ಈ ಪಾತ್ರೆಯ ಅರ್ಧದ ಮಟ್ಟಿಗೆ, ಗಾಜಿನ ಪಾತ್ರೆಯ ಅರ್ಧದ ಮಟ್ಟಿಗೆ ಈ ರೀತಿಯ ಹೆಸರು ಕಾಳನ್ನು ತುಂಬಿಕೊಳ್ಬೇಕು. ಅನೇಕರು ಕೇಳುತ್ತಿದ್ದಾರೆ, ನಾವು ಮನೆಯಿಂದ ಹೊರಹೋಗಿ ಫೀಲ್ಡ್ ವರ್ಕ್ ಮಾಡುತ್ತೇವೆ, ಯಾವುದೇ ಒಂದು ಕಚೇರಿಯಲ್ಲಿ ಅಥವಾ ಮನೆಯಲ್ಲಿಲ್ಲದೆ ಫೀಲ್ಡ್ ವರ್ಕ್ ಮಾಡುತ್ತಿದ್ದೇವೆ, ನಮಗೆ ಗ್ರಾಹಕರು ನಮಗೆ ಆಕರ್ಷಣೆ ಆಗಬೇಕು, ನಾನು ಮಾತಾಡುವಂತಹ ಮಾತುಗಳಲ್ಲಿ ಗ್ರಾಹಕರು ಭರವಸೆ ನೀಡಬೇಕು, ಈ ರೀತಿಯ ಸಮಸ್ಯೆಗಳಿಗೂ ಸಹ ಯಾವುದಾದರೂ ತಂತ್ರವಿಧಾನವನ್ನು ತಿಳಿಸಿಕೊಡಿ ಎಂದು ಅನೇಕರು ಕೇಳಿರುತ್ತಾರೆ. ಗಾಜಿನ ಪಾತ್ರೆಯಲ್ಲಿ ಅರ್ಧದ ಮಟ್ಟಿಗೆ ಈ ರೀತಿ ಕಾಳನ್ನು ತುಂಬಿಕೊಂಡು ನಂತರ ನೋಡಿ ಪಚ್ಚಕರ್ಪೂರ, ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರವನ್ನು ಬೆರೆಸಬೇಕು. ಪಚ್ಚಕರ್ಪೂರವನ್ನು ಈ ರೀತಿಯ ಕಾಳುಗಳ ಮಧ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರವನ್ನು ಬೆರೆಸಿ ನಂತರ ಧನಿಯಾ, ಕೊತ್ತಂಬರಿ ಬೀಜ, ಇದನ್ನು ಈ ಪಚ್ಚಕರ್ಪೂರ ಕಾಣಬಾರದು ಅಷ್ಟರ ಮಟ್ಟಿಗೆ ಇವುಗಳನ್ನು ಬೆರೆಸಬೇಕು. ಗಾಜಿನ ಪಾತ್ರೆಯನ್ನೇ ಬಳಸಬೇಕು. ಮೇಲ್ಭಾಗದಲ್ಲಿ ಗಾಜಿನ ಪಾತ್ರೆಯ ಮೇಲ್ಭಾಗದಕ್ಕೂ ಪೂರ್ತಿಯಾಗಿ ಈ ರೀತಿಯ ಕೊತ್ತಂಬರಿ ಬೀಜಗಳನ್ನು ತುಂಬಿಕೊಳ್ಳಬೇಕು. ಪಚ್ಚಕರ್ಪೂರ ಮಧ್ಯಭಾಗದಲ್ಲಿರಬೇಕು.
ಈ ರೀತಿ ಗಾಜಿನ ಪಾತ್ರೆಯಲ್ಲಿ ತುಂಬಿಕೊಳ್ಳಬೇಕು. ಶುಕ್ರವಾರದಂದು ಸಂಜೆ 6 ನಂತರ 9 ಗಂಟೆಯ ಒಳಗಾಗಿ ಈ ರೀತಿ ಮಾಡಿ. ಈಗ ಈ ಪಾತ್ರೆಯನ್ನು ನಿಮ್ಮ ಅಡುಗೆ ಕೋಣೆಯಲ್ಲಿರ್ತಕ್ಕಂತಹ ನೈಋತ್ಯ ದಿಕ್ಕಿಗೆ, ಅಡುಗೆ ಕೋಣೆಯಲ್ಲಿರ್ತಕ್ಕಂತಹ ನೈಋತ್ಯ ದಿಕ್ಕಿನಲ್ಲಿ ಈ ಗಾಜಿನ ಪಾತ್ರೆಯನ್ನು ಇರಿಸಬೇಕು ಶುಕ್ರವಾರದಂದು. ಈ ವಸ್ತುಗಳ ಸಹಾಯ, ಈ ಪದಾರ್ಥಗಳು, ನಾವು ಈ ತಂತ್ರಕ್ಕೆ ಬಳಸಿರ್ತಕ್ಕಂತಹ ಪದಾರ್ಥಗಳು, ಹಾಗೆ ನಾವು ಮಾಡುವಂತಹ ಸಮಯ, ಪ್ರಾಕೃತಿಕ ಶಕ್ತಿ, ಇವೆಲ್ಲವುಗಳ ಸಹಾಯದಿಂದ ಮನೆಯಲ್ಲಿರ್ತಕ್ಕಂತಹ ಖರ್ಚಿನ ಬಾಗಿಲುಗಳು ಅವು ತಾವಾಗಿಯೇ ಮುಚ್ಚಿಕೊಳ್ಳುತ್ತದೆ. ಅನೇಕ ದಿನದಿಂದ ನಿಮಗೆ ಬರಬೇಕಾಗಿದ್ದಂತಹ ಯಾವುದಾದರೂ ನಿಂತು ಹೋಗಿರ್ತಕ್ಕಂತಹ ಹಣ ಆಕಸ್ಮಿಕ ಧನಪ್ರಾಪ್ತಿ. ಅಂದರೆ ಈ ದಿನ ಈ ಹಣ ನಮಗೆ ಬಂದು ಸೇರ್ತದೆ ಎಂದು ನಾವು ಊಹೆಯೂ ಸಹ ಮಾಡಿರುವುದಿಲ್ಲ. ಹಾಗೆ ಆಕಸ್ಮಿಕವಾಗಿ ಧನಪ್ರಾಪ್ತಿಯಾಗುತ್ತದೆ. ಹಾಗೆ ಪುರುಷರು ಮನೆಯಿಂದ ಹೊರ ಹೋಗುವಾಗ ಯಾವುದಾದರೂ ಮುಖ್ಯವಾದ ಕೆಲಸಗಳಿಗೆ ಅಥವಾ ಪ್ರತಿನಿತ್ಯ ನೀವು ಮನೆಯಿಂದ ಹೊರ ಹೋಗುವಾಗ ಪುರುಷರು ಈ ಗಾಜಿನ ಪಾತ್ರೆಯನ್ನು ಬಲಗೈಯಿಂದ ಸ್ಪರ್ಶ ಮಾಡಿ, ಬಲಗೈಯಿಂದ ಈ ಗಾಜಿನ ಪಾತ್ರೆಯನ್ನು ಸ್ಪರ್ಶ ಮಾಡಿ ಮನೆಯಿಂದ ಹೊರ ಹೋಗೋದ್ರಿಂದ ನೀವು ಹೋದಂತಹ ಸ್ಥಳದಲ್ಲಿ ಅಲ್ಲಿನ ಕೆಲಸ ಕಾರ್ಯಗಳೆಲ್ಲವೂ ನಿಮಗೆ ಅನುಕೂಲವಾಗಿ ನಡೆಯುತ್ತೆ. ಹಾಗೆ ಈ ಮೊದಲೇ ಹೇಳಿದ್ದೆ, ಮನೆಯಿಂದ ಹೊರಗೆ ಫೀಲ್ಡ್ ವರ್ಕ್ ಮಾಡ್ತಕ್ಕಂಥವರು ಗ್ರಾಹಕರ ಆಕರ್ಷಣೆ, ನಾನು ಮಾತನಾಡುವಂತಹ ಮಾತುಗಳಲ್ಲಿ ಗ್ರಾಹಕರಿಗೆ ನಂಬಿಕೆ ಇಟ್ಟು ನಮ್ಮ ಮಾತುಗಳಲ್ಲಿ ಭರವಸೆ ಇಡುವಂತಹ ತಂತ್ರವಿಧಾನ. ಮನೆಯಿಂದ ಹೊರ ಹೋಗುವಾಗ ಗಾಜಿನ ಪಾತ್ರೆಯನ್ನು ಬಲಗೈಯಿಂದ ಸ್ಪರ್ಶ ಮಾಡಿ ಮನೆಯಿಂದ ಹೊರ ಹೋಗುವುದರಿಂದ ನಾವು ಹೋದಂತಹ ಕಡೆ ಆ ಕೆಲಸಗಳೆಲ್ಲವೂ ನಮಗೆ ಅನುಕೂಲವಾಗಿ ನಡೆಯುತ್ತವೆ. ಹಾಗೆ ವ್ಯಾಪಾರ ಸ್ಥಳದಲ್ಲಿ ಜನಾಕರ್ಷಣೆಯಾಗಲು ಸಹ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಕೆಂಪು ಬಣ್ಣದ ವಸ್ತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಸರು ಕಾಳು, ಹಾಗೆ ಒಂದು ಸ್ವಲ್ಪ ಮಟ್ಟಿಗೆ ಈ ಕೊತ್ತಂಬರಿ ಬೀಜ, ಧನಿಯಾ, ಸ್ವಲ್ಪ ಮಟ್ಟಿಗೆ ಹೆಸರು ಕಾಳು ಹಾಗೆ ಸ್ವಲ್ಪ ಮಟ್ಟಿಗೆ ಧನಿಯಾ ತೆಗೆದುಕೊಂಡು ವಸ್ತ್ರದಲ್ಲಿ, ಕೆಂಪು ಬಣ್ಣದ ವಸ್ತ್ರದಲ್ಲಿ ಇವೆರಡನ್ನೂ ಇಟ್ಟು ನಾಣ್ಯಗಳು 11 ರೂಪಾಯಿ ನಾಣ್ಯವನ್ನು ಸೇರಿಸಿ ಒಂದು ಗಂಟನ್ನಾಗಿ ಕಟ್ಕೊಳ್ಬೇಕು. ನಾಣ್ಯಗಳೆಂದರೆ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, ಕಾಗದ ಅಂದರೆ ನೋಟನ್ನು ಬಳಸುವಂತಿಲ್ಲ. ನಾಣ್ಯಗಳಲ್ಲಿ 11 ರೂಪಾಯಿ ನಾಣ್ಯಗಳನ್ನು ಆ ವಸ್ತ್ರದಲ್ಲಿರಿಸಿ ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಎರಡು ರೀತಿಯ ಕಾಳುಗಳು ಹಾಗೆ 11 ರೂಪಾಯಿ ನಾಣ್ಯವನ್ನು ಸೇರಿಸಿ ಕೆಂಪು ವಸ್ತ್ರದಲ್ಲಿ ಒಂದು ಗಂಟನ್ನಾಗಿ ಕಟ್ಟಿ ನಿಮ್ಮ ಕಚೇರಿಯಲ್ಲಿ ಅಥವಾ ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ನಿಮ್ಮ ಒಂದು ಕ್ಯಾಶ್ ಕೌಂಟರ್ನಲ್ಲಾಗಲಿ ಆ ಗಂಟನ್ನು ಇರಿಸೋದ್ರಿಂದ ನಿಮಗೆ ಧನಾಕರ್ಷಣೆಯಾಗುತ್ತದೆ. ಧನಾಕರ್ಷಣೆಯಾಗಿ ನಮ್ಮಲ್ಲಿ ಬರುವಂತಹ ಗ್ರಾಹಕರು ಸಹ ನಮ್ಮೊಂದಿಗೆ ಸಹಕರಿಸುತ್ತಾರೆ. ಅನೇಕರು ನನಗೆ ಕರೆ ಮಾಡಿ ಕೇಳುತ್ತಾರೆ, ನಾನು ಅನೇಕ ರೀತಿಯ ಪೂಜಾ ವಿಧಾನಗಳನ್ನು ಮಾಡ್ತೇನೆ, ದೇವರು ಭಗವಂತ ನಾನು ಮಾಡುವಂತಹ ಕಾರ್ಯಗಳಲ್ಲಿ ನಾನು ಯಶಸ್ಸನ್ನು ಕಾಣಲು ನನ್ನ ಜೊತೆ ಕೈ ಜೋಡಿಸುತ್ತಿಲ್ಲ ಎಂದು ಅನೇಕರು ಸಮಸ್ಯೆಗಳನ್ನು ಹೇಳಿಕೊಳ್ತಿದ್ದಾರೆ. ಈ ರೀತಿಯ ಸರಳ ತಂತ್ರಗಳನ್ನು ಬಳಸೋದ್ರಿಂದ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಬರುವಂತಹ ಅಡ್ಡಿ ಆತಂಕಗಳು ದೂರವಾಗುತ್ತವೆ. ಅಂದುಕೊಂಡಂತಹ ಕಾರ್ಯಗಳೆಲ್ಲವೂ ಸಕಾಲಕ್ಕೆ ಪೂರ್ಣಗೊಳ್ಳುತ್ತವೆ. ಆಕಸ್ಮಿಕ ಧನಪ್ರಾಪ್ತಿಯಾಗುತ್ತದೆ. ಹಾಗೆ ಖರ್ಚಿನ ಮಾರ್ಗಗಳು ಮುಚ್ಚಿಕೊಳ್ಳುತ್ತವೆ. ಇನ್ನು ಕೆಲವರು ನಾವು ಮನೆಯಲ್ಲೇ ಶಾಪಲ್ಲಿಡುವಂತಹ ಕೆಂಪು ವಸ್ತ್ರದಲ್ಲಿ ಬಳಸಿ ಈ ಎರಡೂ ಕಾಳುಗಳನ್ನು ಬೆರೆಸಿ 11 ರೂಪಾಯಿ ನಾಣ್ಯವನ್ನು ಬೆರೆಸಿ ಮನೆಯಲ್ಲಿಟ್ಟುಕೊಳ್ಳಬಹುದಾ ಎಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಹಣ ಇಡುವಂತಹ ಸ್ಥಳದಲ್ಲಿ ನಿಮ್ಮ ಒಂದು ಬೀರುವ ಕಪಾಟುಗಳಲ್ಲಿ ಈ ಒಂದು ಕೆಂಪು ವಸ್ತ್ರದೊಂದಿಗೆ ಹೆಸರುಕಾಳು ಹಾಗೆ ಈ ಧನಿಯಾ ಬೀಜಗಳನ್ನು ಸೇರಿಸಿ 11 ರೂಪಾಯಿ ನಾಣ್ಯಗಳನ್ನಿಟ್ಟು ಒಂದು ಗಂಟನ್ನಾಗಿ ಮಾಡಿ ನೀವು ಮನೆಯಲ್ಲೂ ಸಹ ಇದನ್ನು ಇಟ್ಕೊಳ್ಳಬಹುದು. ಈ ಗಾಜಿನ ಪಾತ್ರೆಯನ್ನು ಪ್ರತಿ 15 ದಿನಗಳಿಗೊಮ್ಮೆ, ಅಂದರೆ ಈ ದಿನ ಶುಕ್ರವಾರ ಮಾಡಿದ್ದಲ್ಲಿ ಮುಂಬರುವ 15 ದಿನಗಳಿಗೊಮ್ಮೆ ಶುಕ್ರವಾರದಂದು ಇದನ್ನು ಬದಲಾಯಿಸಬಹುದು. ಇನ್ನು ಕೆಲವರು ಇದರಲ್ಲಿರುವಂತಹ ಈ ಪದಾರ್ಥಗಳನ್ನು 15 ದಿನಗಳ ನಂತರ ಏನು ಮಾಡಬೇಕು ಅಂತ ಕೇಳ್ತಾರೆ. ಇದನ್ನೆಲ್ಲ ಸೇರಿಸಿ ಯಾರೂ ತುಳಿಯದಂತಹ ಸ್ಥಳದಲ್ಲಿ ಹೊರ ಹಾಕಬಹುದು. ಇವುಗಳನ್ನು ಬಳಸುವಂತಿಲ್ಲ, ಇದನ್ನೆಲ್ಲವೂ ಮನೆಯಿಂದ ಹೊರ ಹಾಕಬೇಕಾಗಿರ್ತದೆ. ಮತ್ತು 15 ದಿನಗಳಿಗೊಮ್ಮೆ ಇದೇ ಪದ್ಧತಿಯನ್ನು ಪಾಲಿಸಬೇಕು. ಹೆಸರುಕಾಳು, ಧನಿಯಾ ಬೀಜಗಳು, ಹಾಗೆ ಸ್ವಲ್ಪ ಪಚ್ಚ ಕರ್ಪೂರ. ಬಹಳ ಸರಳವಾದದ್ದು. ನಂಬಿಕೆಯಿಂದ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಖಂಡಿತ ಪಡೆಯುತ್ತೀರಿ. ತುಂಬ ಸರಳವಾಗಿದೆ. ಇವೆಲ್ಲವೂ ಕಾರ್ಯರೂಪಕ್ಕೆ ಬರುತ್ತವೆ ಎಂಬ ಅನುಮಾನವಿದ್ದಲ್ಲಿ ತಾವು ದಯಮಾಡಿ ಈ ಉಪಾಯವನ್ನು ಮಾಡಲು ಪ್ರಯತ್ನ ಮಾಡಬೇಡಿ. ವೀಕ್ಷಕರೇ, ಇದೇ ರೀತಿಯ ಮುಂದಿನ ದಿನಗಳಲ್ಲಿಯೂ ಸಹ ಅನೇಕ ತಂತ್ರವಿಧಾನಗಳನ್ನು ನಿಮ್ಮೆಲ್ಲರಿಗೂ ತಿಳಿಸಿಕೊಡುತ್ತೇನೆ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನು, ಪೂಜಾ ವಿಧಾನಗಳನ್ನು ತಿಳಿದುಕೊಳ್ಳಲು ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.